ವೀಕ್ಷಣೆಗೆ ಬಂದಿರುವ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವು ಈಗ ತಿಳಿದುಕೊಳ್ಳೋಣ ಬನ್ನಿ ವಿಶ್ವಕವಿ ಮಹಾಯೋಗಿ ವೇಮನರ ಕುರಿತು. ನಾವಿಲ್ಲಿ ತಿಳಿದುಕೊಳ್ಳುವ ವಿಷಯಗಳೇನೆಂದರೆ ವೇಮನ ಎಂದರೆ ಯಾರು, ವೇಮನರ ಹುಟ್ಟೂರು, ತಂದೆ ತಾಯಿ, ಪೂರ್ಣ ಹೆಸರು, ಮನೆತನ, ವೇಮನರ ಕಷ್ಟಗಳು ನೋವುಗಳು, ವಿದ್ಯಾಭ್ಯಾಸ ಮತ್ತು ವೇಮನರಲ್ಲಿದ್ದ ವಿಶ್ವಕರ್ಮನ ಭಕ್ತಿ, ವೇಮನರ ಬೇಸಾಯದ ಕತೆ, ವೇಮನರು ಕೊನೆಗೆ ನಗ್ನವಾದದ್ದು ಏಕೆ, ವೇಮನರಲ್ಲಿದ್ದ ಹಣದ ಅಭಿಪ್ರಾಯಗಳೇನು, ವೇಮನರ ಜೀವನದ ಕೊನೆ ಹೇಗಾಯಿತು. ಕುರುಡು ನಂಬಿಕೆ, ಭ್ರಮೆಗಳನ್ನು ತೊಳೆದು ನಿರ್ಭಯನಾಗಿ ನಿಂತರೆ ಅಂತರಾಳದಿಂದ ತಂತಾನೇ ನೋಟ ಸ್ಪಷ್ಟವಾಗುತ್ತದೆ. ಸ್ವತಂತ್ರವಾಗಿ ಬುದ್ಧಿಗಳಿಸು ಎಂಬ ಮಾತುಗಳನ್ನು ಹೇಳಿದ ವೇಮನರು ತೆಲುಗು ಭಾಷೆಯಲ್ಲಿನ ಬಹು ಜನಪ್ರಿಯ ಕವಿ. ವೇಮನರ ಕೃತಿಗಳಿಗೆ ಅಮರತ್ವ ಕೊಟ್ಟ ಜನತೆಯು ಅವರನ್ನು ಕವಿ ಎನ್ನುವುದಕ್ಕಿಂತ ಹೆಚ್ಚಾಗಿ ಯೋಗಿ, ಪುಣ್ಯಪುರುಷ, ಅವತಾರ ಪುರುಷ ಎಂದು ಪೂಜಿಸುತ್ತಿದ್ದರು. ವೇಮನರ ಕಾಲಮಾನವು ಸುಮಾರು ಹದಿನಾರುನೂರ ಐವತ್ತೆರಡರಿಂದ ಹದಿನೇಳುನೂರ ಇಪ್ಪತ್ತೈದು. ವೇಮನರ ಹುಟ್ಟೂರು ಮೂಗ ಚಿಂತಪಲ್ಲೆ. ಈ ಗ್ರಾಮವು ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಚಂದ್ರಗಿರಿ ತಾಲೂಕಿನಲ್ಲಿದೆ. ಇವರು ಬೆಳೆದಿದ್ದು ಕೊಂಡವೀಡುವಿನಲ್ಲಿ. ವೇಮನರ ತಂದೆ ಕೋಮಗಿರಿ ವೇಮಾರೆಡ್ಡಿ, ಅಣ್ಣ ವ್ಯಾಪಾರಿ ವೆಂಕಾರೆಡ್ಡಿ, ತಾಯಿ ಮಲ್ಲಮ್ಮ, ಅತ್ತಿಗೆ ನರಸಾಂಬ. ವೇಮನರ ಪೂರ್ಣ ಹೆಸರು ಅನವೇಮಾರೆಡ್ಡಿ ಮತ್ತು ಇವರ ಹಿರಿಯರು ರಾಜ್ಯಾಡಳಿತ ನಡೆಸುತ್ತಿದ್ದರು. ಇವರು ಮೂಲತಃ ವ್ಯಾಪಾರಿಗಳು. ವೇಮನರು ತುಂಬ ಕಷ್ಟ ನೋವುಗಳಿಂದ ಬೆಳೆದವರು. ಚಿಕ್ಕವರಿರುವಾಗಲೇ ತಾಯಿಯನ್ನು ಕಳೆದುಕೊಂಡರು. ತಂದೆ ಎರಡನೇ ಮದುವೆಯಾದ. ತಾಯಿಯ ಅಗಲಿಕೆಯ ನೋವಿನಿಂದ ಖಿನ್ನನಾದ ವೇಮನನಿಗೆ ಮಲತಾಯಿಯು ಚಿತ್ರಹಿಂಸೆ ಪ್ರಾರಂಭಿಸಿದಳು. ತಂಗಳೂಟ, ಬೆವರು ಸುರಿಯುವಂತೆ ಕೆಲಸ, ತಂದೆಯಿಂದ ಬೈಗುಳ ಎಲ್ಲವನ್ನೂ ಸಹಿಸುತ್ತಿದ್ದುದು ಮಲತಾಯಿಯು ತನ್ನ ತಾಯಿಯ ಸ್ಥಾನದಲ್ಲಿರುವಳಲ್ಲ ಎಂಬುದಕ್ಕಾಗಿ. ವೇಮನರ ವಿದ್ಯಾಭ್ಯಾಸವು ಸಾಮಾನ್ಯವೆಂದರೂ ಪುರಾಣ, ವೇದ, ಧರ್ಮಶಾಸ್ತ್ರ, ಭರತ, ಭಾಗವತ, ರಾಮಾಯಣಗಳನ್ನೆಲ್ಲ ಅರಿತವರಾಗಿದ್ದರು. ವೇಮನರ ಬಹುಪಾಲು ಪದ್ಯಗಳ ಕೊನೆಯ ಸಾಲಾದ ವಿಶ್ವದಾಭಿರಾಮ ವಿನುರವೇಮ ಇದರರ್ಥವು ವಿಶ್ವ ಎಂದರೆ ಗುರು, ಗುರು ಮತ್ತು ಅಭಿರಾಮಾಚಾರ್ಯ ಇಬ್ಬರೂ ವೇಮನನಿಗೆ ಹೇಳಿದರು ಎಂದರ್ಥ. ಕೆಲವರು ಇದರರ್ಥವನ್ನು ಪ್ರಪಂಚವನ್ನು ರಸನುಡಿಗಳಿಂದ ರಂಜಿಸುವ ವೇಮ ಎಂದು ಹೇಳುತ್ತಾರೆ. ವೇಮನ ಎಲ್ಲ ಕುಲಗಳನ್ನು ಜರಿದ, ಎಲ್ಲ ದೇವರನ್ನು ಹಾಸ್ಯ ಮಾಡಿದ. ಇವರಿಗೆ ವಿಶ್ವಕರ್ಮ ಎಂದರೆ ಭಕ್ತಿ. ವಿಶ್ವಕರ್ಮ ಲೇಕ ವಿಶ್ವಂಬು ಲೇದುರಾ. ವಿಶ್ವಕರ್ಮ ಚೆಯ ವೆಲಯು ನನ್ನಿ. ವಿಶ್ವಕರ್ಮಲೇನಿ ವಿಶ್ವಂಬೇ ಪಾಡುರಾ. ವಿಶ್ವದಾಭಿರಾಮ ವಿನುರವೇಮ.
ವಿಶ್ವಕರ್ಮ ಎಂದರೆ ಪ್ರಪಂಚವನ್ನೇ ಸೃಷ್ಟಿಸಿದ ದೇವರು ಅಥವಾ ಅವನಿಂದ ರೂಪುಗೊಂಡ ಕಬ್ಬಿಣ, ಮರ, ಕಂಚು, ಶಿಲ್ಪ, ಚಿನ್ನದ ಕೆಲಸಗಳು. ಈ ದೇವನಿಲ್ಲದೆ ವಿಶ್ವಸೃಷ್ಟಿಯೇ ಇಲ್ಲ. ಬಾಳಿನ ಆರಂಭದಿಂದ ಅಂತ್ಯದವರೆಗೂ ಈ ವಿದ್ಯೆಗಳಿರಬೇಕು. ಇವೇ ಇಲ್ಲವಾದರೆ ಪ್ರಪಂಚವೆಲ್ಲ ಹಾಳು ಎಂದು ವಿಶ್ವಕರ್ಮನನ್ನು ನಂಬಿದ್ದರು. ವೇಮನರ ಬೇಸಾಯದ ಕಥೆಯೊಂದನ್ನು ನೋಡೋಣ ಬನ್ನಿ. ಮನೆಯವರಿಗೆ ವೇಮನನು ಆಡುತ್ತಿದ್ದ ಮಾತುಗಳು ಸರಿಯೆನಿಸಲಿಲ್ಲ. ಅದಕ್ಕಾಗಿ ಬೇರೆಯಾಗಿಸಿದರು. ಸ್ವಂತ ಬೇಸಾಯ ಮಾಡಬೇಕಾಯಿತು. ಎಲ್ಲರಂತೆ ಉಳುಮೆ ಮಾಡಿ ಬಿತ್ತನೆ ಮಾಡಿದರು. ಬಿತ್ತಿದ್ದೇ ದತ್ತೂರಿ ಬೀಜ. ಬೆಳೆ ಕೊಯ್ಲಿಗೆ ಬಂತು. ದತ್ತೂರಿ ಕಾಯಿಗಳನ್ನು ಬಿಡಿಸಲು ಕೂಲಿಗಳನ್ನು ಇಟ್ಟರು. ಸಂಜೆಗೆ ಅವರು ಕೂಲಿ ಕೇಳಿದರೆ ಒಂದೊಂದು ದತ್ತೂರಿ ಕಾಯಿಗಳನ್ನು ಕೊಟ್ಟು ಅದನ್ನು ಮಾರಿಕೊಳ್ಳಲು ಹೇಳಿದರು. ಒಬ್ಬ ಕೋಪದಿಂದ ಇದನ್ನೇನು ಮಾಡುವುದು ಎಂದು ಆತನ ಮುಂದೆಯೇ ಒಗೆದ. ಕಾಯಿ ಒಡೆದು ಹೊಳೆಯುತ್ತಿರುವ ಚಿನ್ನದ ಬೀಜಗಳು ಚೆಲ್ಲಿದವು. ಇದರಿಂದ ಕೂಲಿಗಳು ಅವರಿಗೆ ಸಿಕ್ಕಷ್ಟು ಕಾಯಿಗಳನ್ನು ಕಳ್ಳತನ ಮಾಡಿಕೊಂಡು ಮನೆಗೆ ಹೋದರು. ಆದರೇನು, ವೇಮನ ಕೊಟ್ಟ ಒಂದು ಕಾಯಿ ಮಾತ್ರ ಚಿನ್ನ, ಉಳಿದೆಲ್ಲ ದತ್ತೂರಿ ಕಾಯಿಗಳು. ಕೊನೆಗೆ ವೇಮನರು ನಗ್ನವಾಗಿದ್ದು ಏಕೆಂದರೆ, ಹುಟ್ಟುವಾಗ ಇರದ ಬಟ್ಟೆ, ಸತ್ತ ನಂತರ ಇರದ ಬಟ್ಟೆಯನ್ನು ಮಧ್ಯೆ ಧರಿಸಿ ಓಡಾಡುವುದು ನಗೆಪಾಠವಲ್ಲವೇ ಎಂದು ಹೇಳುತ್ತಿದ್ದರು. ಬದುಕಿದ್ದಾಗ ಹೆಚ್ಚು ಮಂದಿಯ ಪಾಲಿಗೆ ವೇಮನರು ಹುಚ್ಚನೆನಿಸಿದ್ದರು. ದೋಸಕಾರಿಯೈನ ದೂಸರಿವಾಡೈನ ಭಗತುಡೈನ ವೇದಬಾಹುಡೈನ ಧನಿಕುನೆಲ್ಲವಾರು ತನಿಯಿಂಪು ಚಂದ್ರು. ಇದರರ್ಥವು ದೋಷಿಯಾದರೂ, ನೀಚನಾದರೂ, ವೇದಬಾಹ್ಯನಾಗಿದ್ದರೂ, ಶತ್ರುವೇ ಆಗಿದ್ದರೂ ಹಣವಂತನನ್ನು ಎಲ್ಲರೂ ಆದರಿಸಿ ತೃಪ್ತಿಪಡಿಸುತ್ತಾರೆ. ಹಣವೇ ಸಮಾಜದಲ್ಲಿ ಮುಖ್ಯವಾಗಿದೆ. ಗುಣ ಯೋಗ್ಯತೆಗಳಿಗೆ ಬೆಲೆಯಿಲ್ಲ ಎಂದು ಬೇಸರದಿಂದ ಹೇಳುತ್ತಾರೆ. ವೇಮನರು ಹಣವೇ ಬೇಡ ಎಂದು ಸಾರಲಿಲ್ಲ. ಹಣವಿಲ್ಲದಿದ್ದರೆ ಬದುಕುವುದು ಹೇಗೆ ಎಂದು ಸಾರಿದರು. ಆಸೆಗೆ ಪಾರವೇ ಇಲ್ಲ ಎಂದು ವೇಮನರು ಸಾರುತ್ತಾ, ಕ್ಷೀರಸಾಗರದಲ್ಲಿಯೇ ಮಲಗಿದ ಶ್ರೀಹರಿ ಗೊಲ್ಲರಹಳ್ಳಿಯ ಹಾಲನ್ನು ಏಕೆ ಬಯಸಬೇಕು? ಕಾರಣ ಇಷ್ಟೇ, ಇನ್ನೊಬ್ಬರ ದ್ರವ್ಯ ಎಲ್ಲರಿಗೂ ಸಿಹಿ. ಈಶ್ವರ ಸದಾ ಚಿನ್ನದ ಬೆಟ್ಟದ ಮೇಲೆಯೇ ಇರುತ್ತಾನೆ. ಚಿನ್ನದ ಬೆಟ್ಟವೇ ಅವನ ಧನುಸ್ಸು. ಆದರೂ ಭಿಕ್ಷೆ ಎತ್ತುತ್ತಾನೆ. ಮನುಷ್ಯನ ಜೀವನದಲ್ಲಿ ಮುಖ್ಯವಾದದ್ದು ಒಳಗಿನ ಶುದ್ಧಿ, ಮನಸ್ಸಿನ ಸುದ್ದಿ ಎಂದು ಸಾರುತ್ತಾರೆ. ವೇಮನರ ಕೊನೆ. ಹದಿನೇಳುನೂರ ಇಪ್ಪತ್ತೈದರಲ್ಲಿ ವೇಮನ ಕಡಪ ಜಿಲ್ಲೆಯ ಪಾಮೂರಿನ ಬಳಿಯ ಗುಹೆಯೊಂದರಲ್ಲಿ ಹೋಗಿ ಕಾಣದಾದ ಎಂದು ಜನರು ಇಂದಿಗೂ ಹೇಳುತ್ತಾರೆ. ಆದರೆ ವೇಮನನ ವಂಶದವರೇ ಕಟಾರಪಲ್ಲೆಯಲ್ಲಿ ವೇಮನನ ಸಮಾಧಿಯನ್ನು ಪೂಜಿಸುತ್ತಾ ಮಠವನ್ನು ಇಂದಿಗೂ ನಿರ್ವಹಿಸುತ್ತಿದ್ದಾರೆ.